ಯಾವುದೇ ವ್ಯಕ್ತಿ ಬರೆದಂತಹ ಒಂದು ಪುಸ್ತಕದಲ್ಲಿ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್, ಒಂದು ವೀಕ್ ಕ್ಯಾರೆಕ್ಟರ್ ಇರುತ್ತೆ. ಈ ಬಿಗ್ ಕ್ಯಾಟ್ಸ್ ಯಾವುದಿರುತ್ತೆ, ಇದನ್ನು ಯಾವುದನ್ನು ಬಲಿ ಕೊಡಲ್ಲ. ಸಿಂಹ, ಹುಲಿ, ಚಿರತೆ, ಇದು ಯಾವುದನ್ನು ಬಲಿ ಕೊಡಲ್ಲ. ಯಾಕೆಂದರೆ ಅದು ಬಲಿ ಕೊಡೋಕೆ ಆಗಲ್ಲ, ಬಲಿ ಕೊಡೋಕ್ಕೆ ಯೋಗ್ಯನೂ ಅಲ್ಲ, ಆಗೋದೂ ಇಲ್ಲ. ಯಾರನ್ನ ಬಲಿ ಕೊಡ್ತೀವಿ ಹಾಗಿದ್ರೆ? ದೇವರು ಕೂಡ ದುರ್ಬಲನ ರಕ್ಷಣೆ ಮಾಡಲ್ಲ. ಮಾಡ್ತಾರೋ ಮಾಡಲ್ವೋ ಅದು ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿನ ಒಂದು Powerful ಮೆಸೇಜ್ ಏನಂತಂದರೆ, ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಜಾಗೃತ ಮನಸ್ಸು ಹೇಳ್ತಾ ಇರಬೇಕು. ಬಹುಶಃ ಪ್ರತಿ ಘಟನೆಯನ್ನು, ಪ್ರತಿ ಎಕ್ಸ್ಪೀರಿಯನ್ಸಸ್ನ ನಮ್ಮ ಜೊತೆ ಜೋಡಿಸ್ಕೊತಾ ಹೋದರೆ 4M ಸೀರೀಸಿನ 108 ದಿನಗಳು, 108 ಹೊಸ ಸೂತ್ರಗಳು, 108 ಅನುಭವಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಿ, ಸ್ಫೂರ್ತಿಯನ್ನು ತುಂಬಿದ್ದೀರಿ, ತಗೊಂಡಿದ್ದೀರಿ. ನನಗೂ ಇದೊಂದು ಹೊಸ ಕಲಿಕೆ, ಒಂದು ಹೊಸ ಎಕ್ಸ್ಪೀರಿಯನ್ಸ್ ನಿಮ್ಮಗಳ ಜೊತೆ ಇಲ್ಲಿರೋದು. ಇಲ್ಲಿವರೆಗೆ ಇನ್ಸ್ಟೆನ್ಸ್ಗಳನ್ನು, ಅಂದರೆ ನನ್ನ ಲೈಫಲ್ಲಾದಂಥ ಘಟನೆಗಳು, ನೋಡಿದಂತಹ ಘಟನೆಗಳು, ಬೇರೆಯವರ ಲೈಫಲ್ಲಾದಂಥ ಘಟನೆಗಳು, ಅದರಲ್ಲಿ ನನಗೆ ಕಲಿಕೆಯ ಪಾಠಗಳೇನು, ಇದೆಲ್ಲವೂ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ನಾರ್ಮಲಿ ನಮಗೆ ಗಾಡ್ ಫಾದರ್ಸ್ ಅಂತ ಯಾರೂ ಇರಲ್ಲ. ತುಂಬ ಒಂದು ಕೋಟಿಗೆ ಒಬ್ಬರೋ ಇಬ್ಬರೋ ಸಿಕ್ಕಿದ್ರೆ ಹೆಚ್ಚು. ಅಂದರೆ ಗಾಡ್ ಫಾದರ್ ಅಂತಂದರೆ ಅದು ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಮನೆಯಲ್ಲಿ ಯಾರೇ ಆಗಿರ್ಬೋದು, ನಿಜವಾದ ಗುರು ಹೇಳ್ಕೊಟ್ಟಂಥವರೇ ಆಗಿರ್ಬೋದು, ಅಥವಾ ಯಾರೋ ಜೀವನದಲ್ಲಿ ಮಧ್ಯದಲ್ಲಿ ಬಂದಂಥವ್ರಾಗಿರ್ಬೋದು, ಇರೋದೇ ಇಲ್ಲ. ಹೀಗಾಗಿ ನಮಗೆ ನಾವೆಲ್ಲರೂ ಸ್ಟ್ರಾಂಗ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಆದರೆ thank god, ನಮ್ಮ ಮಧ್ಯದಲ್ಲಿ ಪುಸ್ತಕಗಳಿದೆ, ಆದರ್ಶಗಳಿದೆ. ಅದು ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಇನ್ಯಾವುದೇ ಪುಸ್ತಕಗಳಿರ್ಬೋದು. ಯಾವುದೇ ವ್ಯಕ್ತಿ ಬರೆದಂತಹ ಒಂದು ಪುಸ್ತಕದಲ್ಲಿ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್, ಒಂದು ವೀಕ್ ಕ್ಯಾರೆಕ್ಟರ್ ಇರುತ್ತೆ. ಹಾಗೆ ಒಂದು ಫಿಲ್ಮ್ ತೆಗೆದಾಗಲೂ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್, ಒಂದು ವೀಕ್ ಕ್ಯಾರೆಕ್ಟರ್ ಇರುತ್ತೆ. ಒಂದು ಹೀರೋ ಇರುತ್ತೆ, ಒಂದು ವಿಲನ್ ಇರುತ್ತೆ. ಈ ಎಲ್ಲ ಕ್ಯಾರೆಕ್ಟರ್ಗಳೇ ನಮ್ಮ ಮನಸ್ಸು ಹೀರೋಗೆ ಚಪ್ಪಾಳೆ ಹೊಡೆಯುತ್ತೆ, ವಿಲನ್ಗೆ ಚಪ್ಪಾಳೆ ಹೊಡೆಯಲ್ಲ. ಹಾಗೆ ಹೀರೋ ಆಗುವಂತಹ ಅವಕಾಶಗಳು ನಮ್ಮೆಲ್ಲರಿಗೂ ಇದೆ. ಯಾವಾಗ ಅಂದರೆ ನಮ್ಮ ಲೈಫಿನಲ್ಲಿ ಆದಂತಹ ಸಣ್ಣ ಸಣ್ಣ ಘಟನೆಗಳನ್ನು ನಾವು ಒಂಚೂರು ಚೂರು ಚೇಂಜ್ ಮಾಡಿಕೊಂಡು ಅದನ್ನು ಅಬ್ಸರ್ವ್ ಮಾಡಿ ಅದರಿಂದ ಅಳವಡಿಕೆ ಮಾಡಿಕೊಂಡಾಗ ನಮ್ಮ ಲೈಫ್, ನಮ್ಮ ಕ್ಯಾರೆಕ್ಟರ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಇಲ್ಲಿವರೆಗೆ ನಾರ್ಮಲ್ ಅನುಭವಗಳನ್ನು ಹೇಳಿದ್ದೀನಿ. ಒಂದು ಹೊಸ ವಿಷಯ ಶುರು ಮಾಡೋಣ ಅಂತ. ನಮ್ಮ ಮಧ್ಯದಲ್ಲಿ ಬೇಕಾದಷ್ಟು ಸೂತ್ರಗಳಿದೆ, ಶ್ಲೋಕಗಳಿದೆ, ಪ್ರತಿನಿತ್ಯ ಹೇಳ್ಕೊಂಡು ಬಂದಿದ್ದೀವಿ. ಒಂದು ಸಲ ಅಲ್ಲ, ನೂರಾರು ಸಲ ಹೇಳ್ಕೊಂಡು ಬಂದಿದ್ದೀವಿ. ಆ ಶ್ಲೋಕಗಳನ್ನು ಡಿಕೋಡ್ ಮಾಡುವಂತಹ ಒಂದು ಪ್ರಯತ್ನ ಇವತ್ತಿನಿಂದ.
ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ಚ ನೈವ ಚ ಅಜಾಪುತ್ರಂ ಬಲಿರ್ದದ್ಯಾತ್ ದೇವೋ ದುರ್ಬಲ ಘಾತಕಃ. ಇದೊಂದು ಶ್ಲೋಕ. ಇನ್ನೊಂದು ಸಲ ಹೇಳ್ತೀನಿ, ಈ ಶ್ಲೋಕಗಳನ್ನು ನೀವು ಅಳವಡಿಸ್ಕೋಬೋದು. ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ಚ ನೈವ ಚ ಅಜಾಪುತ್ರಂ ಬಲಿರ್ದದ್ಯಾತ್ ದೇವೋ ದುರ್ಬಲ ಘಾತಕಃ ಅಂತ. ಇದೊಂದು ಶ್ಲೋಕ, ಸೂತ್ರ. ಇದು ಯಾರೋ ಬರೆದಿದ್ದಾರೆ. ಆ ಬರೆದಿರೋದ್ರ ಹಿಂದೆ ಏನೋ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ನಮಗೆ. ಅಶ್ವಂ ನೈವ ಅಂದರೆ ಅಶ್ವವನ್ನು ನಾವು ಕೊಲ್ಲಿಕ್ಕೆ, ಬಲಿ ಕೊಡಲಿಕ್ಕೆ ಹೋಗಲ್ಲ. ಯಾಕೆ ಅಂದರೆ ಅದು ವ್ಯಾಲ್ಯೂ ಜಾಸ್ತಿ. ಗಜಂ ನೈವ, ವೀರಪ್ಪನ್ ಬಿಟ್ಟರೆ ಬಾಕಿ ಯಾರು ಈ ಥರ ಕೊಡಲಿಕ್ಕೆ, ಅದು ಬದುಕಿದ್ದಾಗ ಅದಕ್ಕೆ ವ್ಯಾಲ್ಯೂ ಜಾಸ್ತಿ. ಸತ್ತ ಮೇಲೆ ಅದರ ಮಾಂಸ ದಂತ ಅಷ್ಟೇ. ಅದರ ಬದುಕಿದ್ದಾಗ ಅದು ಬೇಕಾದಷ್ಟು ಕೆಲಸ ಮಾಡುತ್ತೆ. ಮತ್ತು ಅದು ಒಂದು ಕಾಡಿನಲ್ಲಿರುವಂಥ ಬಲಿಷ್ಠವಾದ ಪ್ರಾಣಿ, ಸಾಧಾರಣ ಬಲಿ ಕೊಡಲ್ಲ. ವ್ಯಾಘ್ರಂ ನೈವಚ ನೈವಚ, ಈ ಬಿಗ್ ಕ್ಯಾಟ್ಸ್ ಯಾವುದಿರುತ್ತೆ ಇದನ್ನು ಯಾವುದನ್ನು ಬಲಿ ಕೊಡಲ್ಲ. ಸಿಂಹ, ಹುಲಿ, ಚಿರತೆ, ಇದು ಯಾವುದನ್ನು ಬಲಿ ಕೊಡಲ್ಲ. ಯಾಕೆಂದರೆ ಅದು ಬಲಿ ಕೊಡೋಕೆ ಆಗಲ್ಲ, ಬಲಿ ಕೊಡೋಕ್ಕೆ ಯೋಗ್ಯನೂ ಅಲ್ಲ, ಆಗೋದೂ ಇಲ್ಲ. ಯಾರನ್ನ ಬಲಿ ಕೊಡ್ತೀವಿ ಹಾಗಿದ್ರೆ? ಅಜಾಪುತ್ರಂ ಅಂದರೆ ಆಡಿನ ಮರಿಯನ್ನು ಅಥವಾ ಕೋಳಿಯನ್ನು, ಕುರಿಯನ್ನು ಯಾರು ಬಲಿ ಕೊಡಿಸ್ಕೊಳ್ಳಿಕ್ಕೆ ಯೋಗ್ಯ ಇದ್ದಾರೆ ಅದನ್ನು ಮಾತ್ರ ಬಲಿ ಕೊಡೋದು. ದೇವೋ ದುರ್ಬಲ ಘಾತಕಃ ಅಂತ, ದೇವರು ಕೂಡ ದುರ್ಬಲನ ರಕ್ಷಣೆ ಮಾಡಲ್ಲ ಅಂತ. ಮಾಡ್ತಾರೋ ಮಾಡಲ್ವೋ ಅದು ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿನ ಒಂದು ಪವರ್ಫುಲ್ ಮೆಸೇಜ್ ಏನಂತಂದರೆ, ಯಾರು ಶಕ್ತಿವಂತರಿರ್ತಾರೆ ಅವರನ್ನು ಮಾತ್ರ ನಾವು ಗೌರವಿಸ್ತೀವಿ, ಅವ್ರ ಬಗ್ಗೆ ಹೆದರಿಕೆ ಇರುತ್ತೆ, ಅವ್ರನ್ನ ಪ್ರೀತಿಸ್ತೀವಿ, ಅವ್ರ ಸುತ್ತ ಬದುಕೋಕೆ ಪ್ರಯತ್ನ ಪಡ್ತೀವಿ, ಹೊಂದ್ಕೋತೀವಿ. ಯಾರು ವೀಕರ್ ಇರ್ತಾರೆ ಅವ್ರನ್ನ ಯಾವಾಗಲೂ ಬಡಿತಾ ಇರ್ತೀವಿ. ಆ ವೀಕರ್ ಅಂತಂದರೆ ಜಾತಿ ಆಧಾರಿತ ವೀಕ್ನೆಸ್ಸು ಆಗಿರ್ಬೋದು, DNA ಆಧಾರಿತ ವೀಕ್ನೆಸ್ ಆಗಿರ್ಬೋದು, ಜೆಂಡರ್ ಆಧಾರಿತ, ಹಾಗೆ ಬಲಿಷ್ಠವಾದ ಯಾರೋ ಒಬ್ಬ ಚೆನ್ನಾಗಿ ಒಳ್ಳೆ ಸಾಹುಕಾರ ಇರ್ಬೋದು, ಯಾರೋ ಒಬ್ಬ ಅಧಿಕಾರಿ ಇರ್ಬೋದು, ಯಾವಾಗಲೂ ಇನ್ನೊಬ್ಬರನ್ನು ಶೋಷಣೆ ಮಾಡಿಕೊಂಡೇ ಬಂದಿದ್ದಾರೆ. ಇದು ಇವತ್ತ ಅವತ್ತ ಅಂದರೆ ಇಲ್ಲ, ಈ ಧರ್ಮದಲ್ಲಿ ಹೀಗ ಆ ಧರ್ಮದಲ್ಲಿ ಹಾಗ ಅಂತಂದರೆ ಇಲ್ಲ. ಎಲ್ಲ ಧರ್ಮಗಳಲ್ಲಿ ಎಲ್ಲ ಕಾಲಗಳಲ್ಲಿ ಸುಮಾರು ಹತ್ತಾರು ಸಾವಿರ ವರ್ಷದ ಹಿಸ್ಟ್ರಿಯನ್ನು ಓದಿದ್ರೆ ಪ್ರತಿಯೊಂದರಲ್ಲೂ ದುರ್ಬಲರನ್ನು ಶೋಷಣೆ ಮಾಡಿರೋದೇನೆ. ನಮಗೆ ಏನು ಆಪ್ಷನ್ಸ್ ಇದೆ ಇದ್ರ ಮುಂದೆ? ಇದರ ಕಲಿಕೆ ಏನು ಅಂತಂದರೆ, ಮೊದಲನೇದು ನಾವು ದುರ್ಬಲರು ಆಗಬಾರ್ದು ಅಂತ, ಎರಡನೇದು ಬಲಿಷ್ಠವಾಗಬೇಕು ಅಂತ. ಯಾವ್ಯಾವುದರಲ್ಲಿ ಬಲಿಷ್ಠ? ದೇಹದಲ್ಲಿ ಬಲಿಷ್ಠ ಆಗಬೇಕು, ಜ್ಞಾನದಲ್ಲಿ ಬಲಿಷ್ಠ ಆಗಬೇಕು, ಮನಸ್ಸಿನ ಎಮೋಷನ್ಸಲ್ಲಿ ಬಲಿಷ್ಠ ಆಗಬೇಕು, ವಿದ್ಯೆಯಲ್ಲಿ, ಕೆಲಸದಲ್ಲಿ, ಹಣದಲ್ಲಿ, ನೆಟ್ವರ್ಕ್ನಲ್ಲಿ ಎಲ್ಲದರಲ್ಲೂ ಬಲಿಷ್ಠ ಆಗಬೇಕು. ಇದು ಒಂದೇ ದಿನಕ್ಕೆ ಆಗತ್ತಾ ಅಂತಂದರೆ ಆಗಲ್ಲ. ಬಹುಶಃ ಪ್ರತಿ ಘಟನೆಯನ್ನು, ಪ್ರತಿ ಎಕ್ಸ್ಪೀರಿಯನ್ಸಸ್ನ ನಮ್ಮ ಜೊತೆ ಜೋಡಿಸ್ಕೊತಾ ಹೋದರೆ ಪ್ರತಿ ಘಟನೆ ನಮಗೆ ಒಂದು ಟೀಚರ್ ಆಗತ್ತೆ. ನೇಚರೇ ನಮ್ಮ ಟೀಚರು ಇದ್ದ ಹಾಗೆ ನಮ್ಮ ಲೈಫೇ ನಮಗೆ ಟೀಚರ್ ಆಗತ್ತೆ. ಪ್ರತಿ ಘಟನೆಯಲ್ಲಿ ಒಂದು ಸಣ್ಣ ಸಣ್ಣ ಚೇಂಜ್ ಮಾಡ್ಕೊಂಡು ಹೋದರೆ ಪ್ರತಿನಿತ್ಯ ನಾವು ಬಲಿಷ್ಠರಾಗ್ತಾ ಹೋಗ್ತೀವಿ. ಒಂದು ಈ ವೈಲ್ಡ್ ಲೈಫ್ದು ಫಿಲ್ಮ್ಸ್ ಬರುತ್ತೆ, ಅಥವಾ ಜಿಯೋ ನ್ಯಾಟೋ ಬರುತ್ತೆ. ಇಂಥದ್ರಲ್ಲೆಲ್ಲ ಒಂದು ಚಿರತೆ ಅಥವಾ ಒಂದು ಸಿಂಹ ಇನ್ನೊಂದು ಪ್ರಾಣಿಯನ್ನು ಬೇಟೆ ಆಡೋದನ್ನ ನೋಡ್ತಾ ಇರ್ತೀವಿ. ಇದು ನೋಡ್ತಾ ಇದ್ದಾಗ ನಮ್ಮ ಮನಸ್ಸಿನಲ್ಲಿ ಜಿಂಕೆ ಬಗ್ಗೆ ಕನಿಕರ ಬರುತ್ತೆ, ಅಥವಾ ಯಾವ ಪ್ರಾಣಿ ಹಿಡಿತಕ್ಕೆ ಸಿಕ್ಕಾಕೊಳ್ತಾ ಇದೆ ಆ ಪ್ರಾಣಿ ಬಗ್ಗೆ ಕನಿಕರ ಬರುತ್ತೆ, ಅಯ್ಯೋ ಅಂತೀವಿ. ಆ ಘಟನೆ ಯಾವತ್ತೋ ನಡೆದೋಗಿದೆ. ಅಲ್ಲಿ ಎರಡು ವಿಷಯಗಳಿದೆ. ಒಂದು ಬಲಿಷ್ಠವಾದ ಪ್ರಾಣಿ ಬೇಟೆ ಆಡೋಕ್ಕೆ ಹೊರಟಿದೆ, ಇನ್ನೊಂದು ಬೇಟೆ ಆಡಿಸ್ಕೋತಾ ಇದೆ. ನಮ್ಮ ಮನಸ್ಸು ಆ ಸಿಂಹದ ಕಡೆನೋ ಹುಲಿ ಕಡೆನೋ ಚಿರತೆ ಕಡೆನೋ ಎಷ್ಟು ಪವರ್ಫುಲ್ ಆಗಿದೆ ಅಲ್ವಾ, ಇದು ಎಷ್ಟು ಶಕ್ತಿಯುತವಾಗಿದೆ ಅಲ್ವಾ, ಎಷ್ಟು ಫಾಸ್ಟಾಗಿ ಓಡುತ್ತಲ್ವಾ ಅಂತ ನಮಗೆ ಅನಿಸಿದ ತಕ್ಷಣ ನಮ್ಮ ಮನಸ್ಸು ಬಲಿಷ್ಠತೆಯ ಕಡೆ ತಿರುಗುತ್ತೆ. ವೀಕ್ ಆಗಿರೋದು ಸಹಜ. ಆ ಓಡ್ತಾ ಇರುವ ಪ್ರಾಣಿ ಅದು ಓಡಿ ತಪ್ಪಿಸ್ಕೋಬೋದು ಅಥವಾ ಓಡಿ ಸಿಕ್ಕಾಕೋಬೋದು. ಆದರೆ ನಮಗೆ ಮೆಸೇಜ್ ಯಾವಾಗಲೂ ಇರಬೇಕು, ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಜಾಗೃತ ಮನಸ್ಸು ಹೇಳ್ತಾ ಇರಬೇಕು, ನಾನು ಬಲಿಷ್ಠವಾಗ್ತೀನಿ, ದೈಹಿಕದಲ್ಲಿ ಮಾನಸಿಕದಲ್ಲಿ ಎಲ್ಲ ವಿಧದಲ್ಲಿ ನಾನು ಬಲಿಷ್ಠನಾಗ್ತೀನಿ ಅಂತ. ಇದಕ್ಕೆ ನಾವು ಸಂಕಲ್ಪ ಅಂತ ಕರಿತೀವಿ. ಆ ಸಂಕಲ್ಪವನ್ನು ಇವತ್ತು ಶುರು ಮಾಡ್ಬೋದು. ಇವತ್ತಿನಿಂದ ಆಗುವ ಪ್ರತಿ ಘಟನೆಯಲ್ಲಿ ನೀವು ಬಲಿಷ್ಠರಾಗೋದಕ್ಕೆ ತೋರಿಸಿ. ಒಂದು ವರ್ಷ 2 ವರ್ಷ ಆಗೋ ಅಷ್ಟೊತ್ತಿಗೆ ನೀವು ಎಲ್ಲರ ಥರ ನೀವು ಪವರ್ಫುಲ್ಲಾಗಿರ್ತೀರಿ. ಒಂದು ಸಣ್ಣ ಶ್ಲೋಕವನ್ನು ಹೀಗೆ ಇಂಟರ್ಪ್ರಿಟ್ ಮಾಡ್ಬೋದು. ಇದನ್ನು ಸಾವಿರಾರು ಸಲ ಹೇಳೋದು ಒಂದೇ, ಸಾವಿರಾರು ದಿನಗಳು ಹೇಳೋದು ಒಂದೇ, ಅಥವಾ ಒಂದು ಸಲ ಓದಿ ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ಳೋದು ಒಂದೇ. ಈ ಅಳವಡಿಕೆ ನಮ್ಮ ಜೀವನ ಆಗಲಿ, ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದ.